Hi hello friends, welcome back to Jai Maruti Creations. ಈ ವಾರ ಬಿಗ್ ಬಾಸ್ ಮನೆ ಒಳಗಡೆ ಕಳಪೆ ಮಾಳು ಅವರಿಗೆ ಸಿಕ್ಕಿದೆ. ಯಾಕೆ ಕಳಪೆ ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ, ಈ ವಾರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರುವ ಮಾಳು ಅವರಿಗೆ ಬಿಗ್ ಬಾಸು ಒಂದು ವಿಶೇಷ ಅಧಿಕಾರ ಕೊಟ್ಟಿರ್ತಾರೆ. ಬಿಗ್ ಬಾಸ್ ಮನೆ ಒಳಗಿರುವ ಸ್ಪರ್ಧಿಗಳಲ್ಲಿ ಏಳು ಜನರನ್ನ ಪ್ರಾಪರ್ ರೀಸನ್ ಕೊಟ್ಟು ನೀವು ನಾಮಿನೇಟ್ ಮಾಡಬೇಕು ಅಂತ ಮಾಳು ಅವರಿಗೆ ಬಿಗ್ ಬಾಸು ಒಂದು ವಿಶೇಷ ಟಾಸ್ಕ್ ಕೊಟ್ಟಿರ್ತಾರೆ. ಆ ಟಾಸ್ಕ್ ಪ್ರಕಾರ ಅವರು ಏಳು ಜನರನ್ನ ನಾಮಿನೇಟ್ ಮಾಡ್ತಾರೆ. ಆದರೆ ಆ ಏಳು ಜನರಿಗೂ ಅವರು ಒಂದೊಂದು ರೀಸನ್ ಕೊಡ್ತಾರಲ್ಲ, ಆ ರೀಸನ್ ಕೊಡಬೇಕಾದ್ರೆ ಎಲ್ಲೋ ಒಂದು ಕಡೆ ಎಡುತ್ತಾರೆ. ಇವರು ಕೊಡುವಂತಹ ರೀಸನ್ನು ನಾಮಿನೇಟ್ ಆಗಿರುವ ಸ್ಪರ್ಧಿಗಳಿಗೆ ಇಷ್ಟ ಆಗಲ್ಲ, ಅವರು ಕನ್ವಿನ್ಸು ಆಗಲ್ಲ. ಅದೇ ರೀಸನ್ ಇಟ್ಕೊಂಡು ಈ ವಾರ ಮಾಳು ಅವರಿಗೆ ನಾಮಿನೇಟ್ ಆಗಿರುವ ಸ್ಪರ್ಧಿಗಳು ಕೆಲವರು ಕಳಪೆ ಕೊಟ್ಟಿದ್ದಾರೆ ಅಂತ ಹೇಳಬಹುದು. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಈ ವಾರ ಮಾಳು ಅವರಿಗೆ ಕಳಪೆ ಸಿಕ್ಕಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.